Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಹಾವೇರಿ ಜಿಲ್ಲೆ ಹೊಸರತ್ತಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಡಾಕ್ಟರ್ APJ Abdul Kalam ವಸತಿ ಶಾಲೆಯಲ್ಲಿ ಗಣಕಯಂತ್ರ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಚನ್ನಗಿರಿ ಪಟ್ಟಣದ ಮಡಿವಾಳರ ಬೀದಿಯ ಚ. ವಿದ್ಯಾಧರ ಮಹೇಶ್ ಅವರಿಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಪ್ರಶಸ್ತಿ ಪುರಸ್ಕಾರವು ಬೆಂಗಳೂರಿನ ವಸಂತನಗರದ ದೇವರಾಜ ಅರಸು ಭವನದಲ್ಲಿ ರಾಜ್ಯದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾ ಅಧಿಕಾರಿಗಳು, ವಸತಿ ಶಾಲೆಗಳ ಪ್ರಾಚಾರ್ಯರು, ಮುಖ್ಯ ಶಿಕ್ಷಕರಿಗೆ ನಡೆಯಲಿರುವ ಶೈಕ್ಷಣಿಕ ಕಾರ್ಯಾಗಾರದ ಸಮಾರಂಭದಲ್ಲಿ ನಡೆದಿದ್ದು, ಚನ್ನಗಿರಿಯ ವಿದ್ಯಾಧರ ಮಹೇಶ್ ರವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿದ್ದಾರೆ. ಶಿಕ್ಷಕ ಚ. ವಿದ್ಯಾಧರ ಮಹೇಶ್ ಪಟ್ಟಣದ ಮಡಿವಾಳರ ಬೀದಿಯ ನಿವಾಸಿಯ ಪತ್ರಕರ್ತ ಬಾರ ಮಹೇಶ್ ಪುಷ್ಪಾವತಿ ದಂಪತಿಯ ಹಿರಿಯ ಪುತ್ರರಾಗಿದ್ದು, ಈ ಸಮಾರಂಭವನ್ನು ಕಣ್ಮನ ತುಂಬಿಕೊಂಡಿದ್ದಾರೆ.
ಸ್ಮಾರ್ಟ್ ವಾಚನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮದೇ ಶಿಕ್ಷಕರು, ನಿಮ್ಮದೇ ಶಾಲೆ, ನಮ್ಮದೇ ಶಾಲೆ, ನಮ್ಮದೇ ಶಿಕ್ಷಕರು, ನಾವೇ ಸನ್ಮಾನ ಮಾಡ್ತಾ ಇದ್ದೀರಿ. ನಮ್ಮ ಸಚಿವರು ಪ್ರತಿಯೊಬ್ಬ ಸನ್ಮಾನ ಮಾಡ್ತಾ ಇದ್ದಾರೆ. ಚಪ್ಪಾಳೆದೊಂದಿಗೆ ಅವರಿಗೆ ನೀವು ಪ್ರಶಂಸೆಯನ್ನು ಮಾಡಬೇಕು. ಅವರ ಒಂದು ಪಡ್ಕೊಂಡಿರ್ತಕ್ಕಂಥ ಬಹುಮಾನ ಸಾರ್ಥಕ ಆಗಬೇಕಂದರೆ ನಿಮ್ಮ ಚಪ್ಪಾಳೆ ಬಹಳ ಮುಖ್ಯ. ತಾವೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ನಿಮ್ಮ ನಿಮ್ಮ ಜಿಲ್ಲೆಗಳ ಅಲ್ಲಿ ಬಂದಿರತಕ್ಕಂಥ ಶಿಕ್ಷಕರನ್ನು ನೋಡಿ ತಾವು ಚಪ್ಪಾಳೆ ತಟ್ಟಬೇಕಾಗುತ್ತದೆ. ಮಾನ್ಯ ಸಚಿವರು ಈ ಒಂದು ಕಾರ್ಯವನ್ನು ಬಹಳ ಹಸನ್ಮುಖರಾಗಿ ಪ್ರತಿಯೊಬ್ಬ ಶಿಕ್ಷಕರನ್ನು ವಿಚಾರಿಸಿಕೊಂಡು ಅವರ ಸಾಧನೆಯನ್ನು ಮನಸ್ಪೂರ್ವಕವಾಗಿ ಕೊಂಡೊಯ್ತಾ ಇದ್ದಾರೆ. ಅವರಿಗೆ ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ ಹೇಳ್ತಾ ಮಾನ್ಯ DVಜಿಯವರ ಒಂದು ಏನು DVಜಿಯವರ ಒಂದು ಮಂಕುತಿಮ್ಮನ ಕಗ್ಗ ಏನು ಹೇಳುತ್ತಂದ್ರೆ, ಎಲ್ಲರನ್ನೂ ವಿಶೇಷವಾಗಿ ಪ್ರೀತಿಪಾದ ನೋಡ್ತಕ್ಕಂಥ ನಮ್ಮ ಸಚಿವರು ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದೇ ರೀತಿ ನೋಡ್ತಕ್ಕಂಥ ಮಾನ್ಯ ಸಚಿವರು ಎಲ್ಲರನ್ನ ಹಸನ್ಮುಖಿಯಾಗಿ ಅವರನ್ನು ಅಭಿನಂದಿಸ್ತಾ ಇದ್ದಾರೆ, ಸನ್ಮಾನ ಮಾಡ್ತಾ ಇದ್ದಾರೆ. ತಮ್ಮ ಸ್ವಇಚ್ಛೆಯಿಂದ ಅವರಿಗೆ ಗಡಿಯಾರ ಕೂಡ ಕೊಡ್ತಾ ಇದ್ದಾರೆ, ಸ್ಮಾರ್ಟ್ ವಾಚ್ ಕೊಡ್ತಾ ಇದ್ದಾರೆ. ಇವತ್ತಿನಿಂದ ಅವರ ಸಮಯ ಬದಲಾವಣೆ ಆಗಿದೆ, ಇತರರಿಗೆ ಮಾದರಿ ಆಗಿದ್ದಾರೆ. ನೀವು ಸಮಾಜದಲ್ಲಿ ಈ ಮಾದರಿಯಾಗಿ ಶಿಕ್ಷಕರು ನಿಮ್ಮ ಜೀವನ ಮಾದರಿಯಾಗೇ ಇರಬೇಕು ಅಂತಕ್ಕಂಥದ್ದು ಸಚಿವರ ಆಸೆ ಆಗಿದೆ. ಹಾಗಾಗಿ ತಾವೆಲ್ಲರೂ ಪ್ರಶಸ್ತಿ ಸ್ವೀಕಾರ ಮಾಡಿದ್ದೀರಿ. ಈ ಒಂದು ಕಾರ್ಯ ನಡೆಸಿಕೊಟ್ಟಂಥ ಮಾನ್ಯ ಸಚಿವರಿಗೆ, ಕಾರ್ಯದರ್ಶಿಗಳಿಗೆ, ನಿರ್ದೇಶಕರಿಗೆ, ಎಲ್ಲ ಗಣ್ಯಮಾನ್ಯರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಉಪನ್ಯಾಸಕ ವಿಭಾಗ, ಕಾಲೇಜು ವಿಭಾಗದಲ್ಲಿ ಅತಿ ಹೆಚ್ಚಿನ ಫಲಿತಾಂಶ ಕೊಟ್ಟು ಗುಣಾತ್ಮಕ ಫಲಿತಾಂಶ ನೀಡಿರ್ತಕ್ಕಂಥ ಉಪನ್ಯಾಸಕರಿಗೆ ಸನ್ಮಾನ ಮಾಡಿಕೊಳ್ತಾ ಇರ್ತಕ್ಕಂಥ ಸೌಭಾಗ್ಯ ಕನ್ನಡ ರಾಜಶೇಖರ್ ಬುಳ್ಕಾ.